ನಮಸ್ಕಾರ ಕರ್ನಾಟಕ. ಈ ಮುನಿನ ಅರೆಸ್ಟ್ ಮಾಡಿದ್ಮೇಲೆ CM ಸಿದ್ದರಾಮಯ್ಯನವರು ಒಂದು ದಿಟ್ಟ ನಿರ್ಧಾರ ತಗೊಂಡು BK Singh ನೇತೃತ್ವದಲ್ಲಿ CIDಗೆ ಒಂದು SITನ ಕಾನ್ಸ್ಟಿಟ್ಯೂಟ್ ಮಾಡಿದೆ. SIT will be investigating all the cases against Munirathna. Munirathna ಬಗ್ಗೆ ಯಾರಾದರೂ ಫ್ರೆಶ್ ಕಂಪ್ಲೇಂಟ್ ಕೊಡೋಂಗಿದ್ರು ಕೂಡ SIT form ಆಗಿದೆ. ಸಂಬಂಧಪಟ್ಟಂಥ ದಾಖಲೆಗಳೆಲ್ಲ ಹಾಕಿದ್ದೀವಿ, ಅಲ್ಲಿ ಹೋಗಿ ನೀವು ಕಂಪ್ಲೇಂಟ್ ಕೊಡ್ಬೋದು. ಆಮೇಲೆ ಈ ಒಂದು ನೇತೃತ್ವವನ್ನು ಸರ್ಕಾರ ರಚನೆ ಮಾಡಿ BK Singh ಅವರಿಗೆ ಅಧಿಕಾರವನ್ನು ಕೊಟ್ಟಿದೆ. ಮ್ಯಾಕ್ಸಿಮಮ್ ಅವನ ಬಗ್ಗೆ ಯಾರೇ ಕಂಪ್ಲೇಂಟ್ ಕೊಡಬೇಕಂತಿದ್ದು ದಯಮಾಡಿ ಕೊಡಬೇಕು. ಏನೇ CM ಸಿದ್ದರಾಮಯ್ಯನವ್ರಿಗೆ ಒಂದು ಹ್ಯಾಟ್ಸ್ ಆಫ್, ಒಂದು ಒಳ್ಳೆ ಡಿಸಿಷನ್ ತೊಗೊಂಡಿದ್ದೀರಾ ನಿಜವಾಗ್ಲೂ. ಮತ್ತು BK Singh is also a very good officer ಅಂತ ಅದರಲ್ಲಿ ಎರಡನೇ ಮಾತಿಲ್ಲ. ಹಾಗಾಗಿ ಈ ಮಾಹಿತಿಗಳನ್ನು ಶೇರ್ ಮಾಡ್ಕೊಳ್ತಾ ಇದ್ದೀವಿ. ಕರ್ನಾಟಕದ ಜನರಿಗೆ ಒಂದು ಮಾಹಿತಿ ನಿಜವಾಗ್ಲೂ ಏನೋ I mean ರಾಜ್ಯ ಸಿದ್ದರಾಮಯ್ಯ ಅವರ ಸರ್ಕಾರ ಜನಗಳ ಪರವಾಗಿದೆ. ಈ ಮುನಿ ಅನ್ನೋರಿಗೆ ಮುಟ್ಟು ನೋಡ್ಕೊಂಡು ಹಂಗೆ ಕೊಡೋಕ್ಕೆ ವ್ಯವಸ್ಥೆ ಮಾಡಿದೆ, ಕೊಡಬೇಕು, ಇದು ಮೋಸ್ಟ್ ಇಂಪಾರ್ಟೆಂಟು. ಏನೋ thanks a lot, ಧನ್ಯವಾದಗಳು.